ಅದಕ್ಕೆ ಸಂಯಮ ಅಂದ್ರ ಸಾವಧಾನ, ಎಚ್ಚರಿರು, ಏನ ಮಾಡು, ನೋಡು, ಕೇಳು, ಮುಟ್ಟು, ಮೂಸಿಸು ಬ್ಯಾಡಂತಲ್ಲ, ಸ್ವಲ್ಪ ಅರಿವಿನಿಂದ ಎಚ್ಚರದಿಂದ ಮಾಡುವುದಕ್ಕ ಸಂಯಮ ಅಂತಾರ. ಕಲಿಸ್ಬೇಕಾಗ್ತೈತಿ ಮಕ್ಕಳಿಗೆ, ಎಲ್ಲವನ್ನೂ ಕಲಿಸ್ಬೇಕಾಗ್ತೈತಿ. ಒಬ್ಬರು ದಯಾನಂದ ಸರಸ್ವತಿ ಅಂತ ಒಬ್ಬರು ಯತಿಗಳಾಗಿ ಹೋದ್ರು. ಅವ್ರ ಬೋಧೆ ಏನು ಅಂದ್ರ ಮೂರ್ತಿಗಳನ್ನ ಪೂಜಾ ಮಾಡ್ಬೇಡ್ರಿ, ಮೂರ್ತಿ ದೇವ್ರ ಪೂಜಾ ಮಾಡ್ಬೇಡ್ರಿ ಅಂತ ಹೇಳ್ತಿದ್ರು ಅವ್ರು. ಕಾಶಿ ಅಂತ ಊರಿಗೆ ಹೋದ್ರು, ಅಲ್ಲಿ ಪ್ರವಚನ ಮಾಡಿದ್ರು. ಲಕ್ಷಾಂತರ ಜನ ಅವ್ರ ಮಾತುಗಳನ್ನ ಕೇಳಲಿಕ್ಕೆ. ಅವ್ರು ಪೂಜಾ ಭಾಷಣ ಮಾಡಿದ್ರು. ಭಾಷಣ ಮಾಡಿ ಹೋಗಿಂದ ಜನ ಗುಡಿಗೆ ಹೋಗೋದ ಬಿಟ್ರು. ಆ ಗುಡಿ ಪೂಜಾರಿ ಪಾಪ ಜನ ಬರ್ತಿದ್ರು, ಅವನ ಜೀವನ ಅದ್ರ ಮೇಲೆ ನಡೀತಿತ್ತು. ಜನ ಗುಡಿಗೆ ಹೋಗೋದ್ ಬಿಟ್ರಲ್ಲ, ಅವನ ಜೀವನಕ್ಕೆ ಕಷ್ಟ ಆತು. ಆದ್ರೆ ಈ ದಯಾನಂದ ಸರಸ್ವತಿಯವರ ಒಂದು ದಿನಚರಿ ಏನಿತ್ತು ಅಂದ್ರ, ಬೆಳಿಗ್ಗೆ ಗಂಗಾ ನದಿಗೆ ಸ್ನಾನ ಮಾಡಿಕೊಂಡು ತಮ್ಮ ರೂಮಿಗೆ ಬರ್ತಿದ್ರು. ಅದು ಹೋಗಾಗ ಗುಡಿ ಮುಂದನೂ ಹೋಗ್ಬೇಕು, ಮತ್ತೆ ಸ್ನಾನ ಮಾಡ್ಕೊಂಡು ರೂಮಿಗೆ ಬರ್ಬೇಕಾದ್ರೂ ಗುಡಿ ಮುಂದೆ ಬರ್ತಿದ್ರು. ಇವ ಪೂಜಾರಿ ಇದ್ನಲ್ಲ, ಜನ ಬರೋದ್ ಬಿಡಿಸಿಬಿಟ್ಟಿದ್ರು ಇವ್ರು ಸರಸ್ವತಿಯವರು. ಗುಡಿ ಮ ರೂಮಿನಿಂದ ಹೊಳಿಗೆ ಸ್ನಾನಕ್ಕೆ ಹೋಗೋದಾಗೊಮ್ಮೆ ಬೈತಿದ್ದ, ಮತ್ತ ಸ್ನಾನ ಮುಗಿಸ್ಕೊಂಡು ಗುಡಿಗೆ ಬರಾಗೊಮ್ಮೆ ಬೈತಿದ್ದ. ದಿವ್ಸ ಎರಡ್ ಸಲ ಬೈತಿದ್ದ. ಆದ್ರೆ ಇವ್ರ ದಿನಚರಿ ಏನು ಅಂದ್ರೆ, ಸ್ನಾನ ಮುಗಿಸ್ಕೊಂಡು ಬಂದ ಮೇಲೆ ಯಾರಿಗಾರಿಗೆ ಒಬ್ಬರಿಗೆ ಕರೆಸಿ ಅತಿಥಿಗಳಿಗೆ ಕರೆದು ಅವರಿಗೆ ಪ್ರಸಾದ ಕೊಟ್ಟು ತಾವು ಪ್ರಸಾದ ಮಾಡ್ತಿದ್ರು, ಇವ್ರ ದಿನಚರಿ. ಆದ್ರೆ ಒಂದ್ ದಿವ್ಸ ಯಾರೂ ಸಿಗಲಿಲ್ಲ. ಈ ಪೂಜಾರಿಗೆ ಹೋಗಿ ಕೈ ಮುಗಿದು, ನೀವು ನನ್ನ ಮನೆಯ ಅತಿಥಿಗಳಾಗಿ ಬರ್ಬೇಕಿವತ್ತ ಅಂದ. ಪೂಜಾರಿಗೆ ಅನಿಸ್ತು, ದಿವ್ಸ ಹೋಗಾಗೊಮ್ಮೆ ಬೈದೀನಿ, ಬರಾಗೊಮ್ಮೆ ಬೈದೀನಿ, ಎಲ್ಲಿ ರೂಮ್ನ್ಯಾಗ ಕರ್ಕೊಂಡು ಹೋಗಿ ಹಟ್ಟತಾನ ನನಗೆ ಅವನು, ಹೊಡಿತಾನಿವ ನನಗ. ಅವಾಗ ಅವನ ಒಳಗ್ ಕರ್ಕೊಂಡು ಹೋದ್ರು. ಹೋಗಿ ಅವನಿಗೆ ಕುಂದಿರ್ಸಿ ಹಣ್ಣ ಹಂಪಲ ಕೊಟ್ರು. ಕೊಟ್ಟ ಮೇಲೆ ಸಂತೋಷ ಆತ ಅವ್ರಿಗೆ. ಅವಾಗ ದಯಾನಂದ ಸರಸ್ವತಿ ಅಂದ್ರು, ನೀವು ನನ್ನ ಮನೆಗೆ ನನ್ನ ರೂಮಿಗೆ ಅತಿಥಿಗಳಾಗಿ ಬಂದಿದ್ದ ನನ್ನ ಸೌಭಾಗ್ಯ, ನಿಮಗೆ ಧನ್ಯವಾದಗಳು ಅಂದ. ಪೂಜಾರಿಗೆ ಆಶ್ಚರ್ಯ, ತವ ಏನ್ ತಿಳ್ಕೊಂಡಿದ್ದ, ರೂಮ್ನಾಗ ಕರ್ಕೊಂಡು ಹೋಗಿ ನನಗೆ ಹೊಡಿತಾನಂತ ತಿಳ್ಕೊಂಡಿದ್ದ. ಅವ ಪೂಜಾರಿ ಕೇಳ್ದ ಸರಸ್ವತಿ ಅವ್ರಿಗೆಲ್ಲ, ನಿಮಗೆ ದಿವಸ ಹೊಳಿಗೆ ಗಂಗಾ ನದಿಗೆ ಸ್ನಾನಕ್ಕೆ ಹೋಗಾಗೊಮ್ಮೆ ಬೈದೀನಿ, ಸ್ನಾನ ಮುಗಿಸ್ಕೊಂಡು ರೂಮಿಗೆ ಬರಾಗೊಮ್ಮೆ ಬೈದೀನಿ, ಇದು ಹತ್ತು ಹದಿನೈದು ದಿವಸ ನಡ್ದೈತಿ, ಇಷ್ಟು ದಿವಸ ನಿಮಗ ಬೈದೀನಿ, ಒಂದ್ ಶಬ್ದರ ನೀವು ತಲೆಯಾಗ ತೊಗೊಂಡಿರೇ ಇಲ್ಲ, ಮನಸ್ಸಿಗೆ ಹಚ್ಕೊಂಡಿಲ್ಲ ನೀವು. ಅವಾಗ ದಯಾನಂದ ಸರಸ್ವತಿ ಒಂದು ಸುಂದರ ಶಬ್ದ ಹೇಳ್ದ, ನೋಡಪ್ಪ, ನೀ ದಿವಸ ಬೈದಿರ್ಬೋದು, ಪ್ರಶ್ನೆ ಇಲ್ಲ, ದೇವರು ಭಗವಂತ ಕೊಟ್ಟ ಈ ತಲೆಯೊಳಗ ನನಗ ಒಳ್ಳೆ ವಿಚಾರ ಇಡ್ಲಿಕ್ಕನ ಜಾಗ ಇಲ್ಲ, ನಿನ್ನ ಬೈಗಳಕ್ಕೆಲ್ಲಿ ಜಾಗ ಕೊಡ್ಲೋ, ಇದು ನನ್ನ ಜೀವನ ಪದ್ಧತಿ ಇದು. ಇದು ಸಂಯಮ ಜೀವನ. ಇದು ಹೆಂಗ ಬದುಕ್ಯಾರ ನೋಡ್ರಿ ಅವರೆಲ್ಲ.
ನಮಗ್ ಒಂದ್ ಯಾರಾರ ಒಂದ್ ಶಬ್ದ ಅಂದ್ರ ಹತ್ತು ವರ್ಷ ತವ್ರ ಮನಿಗ್ ಹೋಗುದಿಲ್ಲ ನಾವು. ಅವ್ರಂತಾರ ಬೇಷ್ ಆತ್ ಬಿಡು, ಸೀರೆ ಉಳ್ದು ನಮ್ಮ ಅಂತಾರ. ಒಂದು ಕೆಟ್ಟ ಶಬ್ದ ತಲೆಯಾಗ ಇಟ್ಕೊಂಡು ಡಸ್ಟ್ಬಿನ್ ಆತ ನಮ್ಮ ಮನಸ್ಸಷ್ಟೇ. ಇವ್ರಂದ್ರು ಕೆಟ್ಟದ್ದು ಶಬ್ದ ಒಳಗ ತಗೊಳಕ್ ದೇವರು ಕೊಟ್ಟ ತಲೆಯೊಳಗ ಒಳ್ಳೆ ವಿಚಾರ ತಗೊಳಕ ಜಾಗ ಇಲ್ಲ, ನಿನ್ನ ಕೆಟ್ಟದ್ದಕ್ಕೆಲ್ಲಿ ಜಾಗ ಕೊಡ್ಲೆಪ್ಪ, ನಾನು ಜಗನ ಕೊಟ್ಟಿಲ್ಲ ನಾನಂದ್ರ ಅವ್ರು. ಇದು ಸಂಯಮಿಯ ಜೀವನ. ಮನುಷ್ಯ ಇದನ್ನ ಕಲಿಬೇಕಷ್ಟೇ, ಸಂಯಮಿಯಾಗಿ ಬದುಕಬೇಕು. ಮತ್ ಇದನ್ನ ನಾವು ಮಕ್ಕಳಿಗೆ ಕಲಿಸ್ಬೇಕಾಗ್ತೈತಿ ಸಂಯಮ ಜೀವನವನ್ನ. ಈಗ ನಾವು ಬಹಳ ಮಂದಿ ಕಂಪ್ಲೇಂಟ್ ಹೇಳ್ತಿರ್ತಾರ, ಏನ್ ಹೇಳ್ತಿರ್ತಾರ ಅಂದ್ರೆ, ಯಪ್ಪ ಮಕ್ಕಳಿಗೆ ಏನಾರ ಮಾಡಿ ಈ ಮೊಬೈಲ್ ಬಿಡಿಸ್ಬೇಕು ನೋಡ್ರಿ ಅಂತ. ಅಲ್ಲ, ಮಕ್ಳು ಹೆಂಗ ಮೊಬೈಲ್ ಬಿಡ್ತಾವ? ನಾವ ಮೊಬೈಲ್ ಕೈಯಾಗ ಹಿಡ್ಕೊಂಡು ಕುಂತ್ರ ಅವ್ ಹೆಂಗ ಬಿಡ್ತಾವ? ಮಕ್ಕಳು ನಾವ್ ಹೇಳಿದ್ದು ಕೇಳೋದಲ್ಲ, ನಾವ್ ಹೇಳ್ದಂಗ ಮಾಡೋದಲ್ಲ, ನಾವು ಮಾಡ್ದಂಗ ಮಾಡ್ತಾವ ಮಕ್ಳು. ನಾನು ಮೊದಲು ಗೊತ್ತಿರ್ಬೇಕು, ನಾ ಏನ್ ನಾನು ಬೆಳ್ತನ ಚಂತನ ಟಿವಿ ಧಾರಾವಾಹಿ ಹಚ್ಕೊಂಡು ಕುಂತು ಕೈಯಾಗ ಮೊಬೈಲ್ ಹಿಡ್ಕೊಂಡು ಕುಂತು ನನ್ನ ಮಕ್ಕಳಿಗೆ ನೀ ಮೊಬೈಲ್ ನೋಡ್ಬೇಡ ಅಂದ್ರೆ ಮಕ್ಳು ಯಾಕೆ ಬಿಡ್ತಾವ ಅವು? ಮಕ್ಳು ಅದನ್ನ ಮಾಡಾವ. ಎಷ್ಟು ಎಲ್ಲರೂ ಮೊಬೈಲ್ಗೆ ಅಡಿಕ್ಟ್ ಆಗೀವಿ. ನಾ ಹೇಳ್ದಂಗ ಮಾಡೋದಿಲ್ಲ ಮಕ್ಕಳು, ನಾ ಮಾಡ್ದಂಗ ಮಾಡ್ತಾವ. ಈಗ ಹುಡುಗರು ಆಟ ಆಡ್ತಿರ್ತಾವ. ಆಟ ಆಡಾಗ ಇವ ಅಪ್ಪಗ ಚುಟ್ಟ ಸೇದೋದ್ ರೂಢಿ ಇರ್ತೈತಿ. ಅವು ನೋಡಿದ್ರೆ ಅಂಗಳದಾಗ ಎಲ್ಲಾ ಫ್ರೆಂಡ್ಸ್ ಕೂಡಿ ಲಗೋರಿ ಏನೋ ಕ್ರಿಕೆಟ್ ಆಡ್ತಿರ್ತಾರೆ. ಇವ ಕಟ್ಟಿ ಮೇಲೆ ಕುಂತ ಏ ಚುಟ್ಟ ಹಚ್ಕೊಂಬ ಹೋಗ್ ಅಂತಿರ್ತಾನ. ಕಡ್ಡಿ ಪೆಟ್ಟಿಗೆ ಹಿಡಿದಲ್ಲ ಚುಟ್ಟ ಹಚ್ಕೊಂಬ ಹೋಗಂತ ಕೈಯಾಗ ಚುಟ್ಟ ತೆಗೆದು ಕೊಡ್ತಾನ ಹುಡುಗ. ಅದು ಅಡಿಗೆ ಮನಿ ನೋಡಿದ್ರೆ ಅರ್ಧ ಕಿಲೋಮೀಟರ್ ಇರ್ತೈತಿ ಹಿಂದ. ಆ ಚುಟ್ಟ ತಗೊಂಡು ಒಲಿ ಮುಂದ್ ಹಚ್ಕೊಂಡು ಬರ್ತಾನ, ಬರದ್ರಾಗ ಆರ್ತೈತಿ ಅರ್ಧಕ್ಕ. ಮತ್ತ ತಗೊಂಡ್ ಹೊಕ್ಕನ ಚುಟ್ಟ ಹಚ್ಕೊಂಡ್ ಅಲ್ಲಿ ಅಡಿಗೆ ಮನ್ಯಾಗ ಅವು ರೊಟ್ಟಿ ಮಾಡ್ತಿರ್ತಾಳ, ಒಲಿ ಮುಂದ್ ಹಚ್ಕೊಂತಾನ, ಪಡಸಾಲಿಗೆ ಬರದ್ರಾಗ ಆರ್ತಿರ್ತೈತಿ. ಅಲ್ಲಿ ನೋಡ್ರಿ ಫ್ರೆಂಡ್ಸ್ ಕರ್ಯಾಕತ್ತಿರ್ತಾರ ಅವನಿಗೆ. ಅವ ಏನ್ ಮಾಡ್ತಾನಂದ್ರ ಅಲ್ಲೇ ಪಡಸಾಲ್ಯಾಗ ಅರ್ಧ ಜುರ್ಕಿ ಜಗ್ಗಿ ಅಪ್ಪಗ್ ತಂದು ಕೊಡ್ತಾನ. ಯಾಕ ಆರ್ತೈತದ. ಅವ ತಂದು ಕೊಟ್ಟ ಸ್ವಲ್ಪ ದಿವ್ಸ ಆದ್ಮೇಲೆ ಇವ ಮಗ ಆಡೋದ್ ನೋಡಿ ಅಂತಿರ್ತಾನ, ಏನ್ ನಿಮಗ್ ಜೀವನ ಅಂದ್ರೆ ಏನ್ ಗೊತ್ತಿಲ್ಲ ನಿಮಗ್, ಏನ್ ಗೊತ್ತೈತಿ ಜೀವನ, ಜೀವನ ಅಂದ್ರೆ ಗೊತ್ತೈತೆ ನಿನಗ್ ಅಂತ ಬೈತಿರ್ತಾನ ಮಗನಿಗೆ. ಅವ ಮಗ ಅಂತ ಅಲ್ಲೇ ಗೊತ್ತಾಗೈತಳ, ಪಡಸಾಲೆಗೆ ಗೊತ್ತಾಗೈತಿ ನನಗ್ ಜೀವನ, ಪಡಸಾಲೆಗೆ ಗೊತ್ತು ಮಾಡ್ಕೊಂಡಿನಿ ನಾನೆಲ್ಲ. ನಾವ್ ಏನ್ ಹೇಳ್ತೀವಿ ಹಂಗ ಮಾಡುದಿಲ್ಲ ಮಕ್ಳು, ನಾವು ಮಾಡ್ದಂಗ ಮಕ್ಕಳು ಮಾಡ್ತಾವ. ಮಕ್ಕಳಿಗೆ ಹೇಳಬೇಕಾದ್ರ ಮೊದಲು ನಾನು ಚಲೋ ಇರ್ಬೇಕನ್ನೋದು ಪಾಲಕರು ಕಲಿಬೇಕಾಕೈತಿ ಅದನ್ನ. ಅವಾಗ ಹಿಂದಕ್ ಈಗ ಹೊಸ ಶಬ್ದ ಬಂದೈತಿ, ನಿಮಗ್ ಗೊತ್ತಿರ್ಬೇಕು. ಅವಾಗ ದೇವ್ರ ಹೆಸರಲ್ಲೇ ಉಪವಾಸ ಮಾಡ್ತಿದ್ರು, ಗೊತ್ತೈತಿಲ್ಲ ನಿಮಗ್? ಸೋಮವಾರ ಒಂದ್ ದೇವ್ರಿಗೆ ಉಪವಾಸ ಇದ್ದೆ, ಮಂಗಳವಾರ ಒಂದ್ ದಿವ್ಸ ಉಪ ದೇವ್ರಿಗೆ ಉಪವಾಸ ಇದ್ದೆ, ರವಿವಾರ ಒಂದ್ ದೇವ್ರಿಗೆ ಉಪವಾಸ ಇದ್ದೆ. ಈಗ ಆ ಉಪವಾಸ ಬೇಕಾಗಿಲ್ಲ, ಈಗೆಲ್ಲ ಡಿಜಿಟಲ್ ಉಪವಾಸ ಅಂತ ಬಂದಾವ, ಗೊತ್ತೈತಿಲ್ಲ ನಿಮಗ್? ಡಿಜಿಟಲ್ ಉಪವಾಸ ಅಂದ್ರ ನೀವ್ ಯಾವಾಗಾರ ಒಂದ್ ದೇವ್ರ ಹೆಸರು ಸೋಮವಾರ ಹೆಸರು ಹೇಳಿ, ಸೋಮವಾರ ನಿಮ್ ಮನಿ ದೇವ್ ದೇವ್ರ ಹೆಸರು ಹೇಳಿ, ದೇವ್ರ ಇವತ್ ನಿನ್ ಹೆಸರ ಮೇಲೆ ನಾ ಮೊಬೈಲ್ ಮುಟ್ಟುದಲ್ಲಪ್ಪ, ಇದು ಡಿಜಿಟಲ್ ಉಪವಾಸ ಅಂತಾರೆ ಇದಕ್.
ಅಂದ್ರೆ ಎಲೆಕ್ಟ್ರಾನಿಕ್ ಗೂಡ್ಸ್ನ ಏನೂ ಮುಟ್ಟೋದಿಲ್ಲ. ಎಷ್ಟು ನಾವು ಅದಕ್ಕೆ ಅಡಿಕ್ಟ್ ಆಗಿವಿ. ಒಬ್ಬ ಹೆಣ್ಮಗಳಿಗೆ ತುಂಬು ಗರ್ಭಿಣಿ, ಒಂಬತ್ತು ತಿಂಗಳಾಗಿತ್ತು, ಆಂಬುಲೆನ್ಸ್ನಾಗ ಹೋಸರು, ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು, ಹೋಗಿ ಹೆರಿಗೆ ವಾರ್ಡಿಗೆ ಕರ್ಕೊಂಡು ಹೋದ್ರು. ಹೆರಿಗೆ ಆತು. ಹೆರಿಗೆ ಆದ ಕೂಡಲೇ ಆ ಹೆಣ್ಮಗಳು ಅಕ್ಕಾಡಿ ಇಕ್ಕಾಡಿ ಅಕ್ಕಾಡಿ ಇಕ್ಕಾಡಿ ಹುಡುಕ್ಯಾಡಕತ್ಲು. ನರ್ಸ್ ಅಂದ್ಲು, ಕೂಸನೆ ಅಮ್ಮ ಅಂದ್ಲು. ಕೂಸಿಗಲ್ಲಿ ಅವ ನನ್ನ ಮೊಬೈಲ್ ಎಲ್ಲಿಟ್ಟಿನ ಅದನ್ನ ಹುಡುಕಕತ್ತೀನಿ. ಎಷ್ಟರ ನಾವು ಅದಕ್ಕೆ ಅಡಿಕ್ಟ್ ಆಗೀವಿ. ಅದಕ್ಕ ಗೊತ್ತಿರ್ಬೇಕು, ಏನು ನೋಡ್ಬೇಕು, ಏನು ಕೇಳಬೇಕು, ಎಷ್ಟು ಬಳಸ್ಬೇಕು ಅನ್ನೋದು ಗೊತ್ತಿರ್ಬೇಕು. ಮನುಷ್ಯ ಸಂಯಮಿಯಾಗಿ ಬದುಕಬೇಕಾಗ್ತೈತೆ ಮನುಷ್ಯ. ಇಲ್ಲಿ ಸಂಯಮ ಬಹಳ ಮುಖ್ಯ. ಈಗ ನೋಡ್ರಿ, ಮನ್ಯಾಗ ಮನಿ ಕಟ್ಸಿರ್ತೀವಿ, ಅದು ಪಿ ಒ ಪಿ ಮಾಡಿಸಿ ಒಂದ್ ಐವತ್ತು ಲೈಟ್ ಬರೀ ಡೈನಿಂಗ್ ಹಾಲ್ನಾಗ ಹಾಕಿರ್ತೀವಿ. ಗೊತ್ತಿರ್ಬೇಕು ಎಷ್ಟು ಲೈಟ್. ಹಿಂದಕ್ಕೆ ಒಂದ ಚಿಮಣಿ ಅಡಿಗೆ ಮನ್ಯಾಗೂ ಅದೇ, ಪಡಸಾಲ್ಯಾಗೂ ಅದೇ, ಎಷ್ಟು ವೇಸ್ಟ್ ಕರೆಂಟ್ ಆಗ್ತದೆ. ಈಗ ನೀವು ಜಲಜೀವನ ಮಿಷನ್ ಬಂದೈತಿ, ಎಲ್ಲರ ಹಳ್ಳ್ಯಾಗ ಹೋಗ್ರಿ, ಚಾಲು ಮಾಡೇ ಬಿಟ್ಟಿರ್ತಾರೆ ನಳ ಎಲ್ಲ. ಎಷ್ಟು ವೇಸ್ಟ್ ಆಗ್ತಿರ್ತೈತಿ ನಳ, ನೀರ್ ಎಷ್ಟು ವೇಸ್ಟ್ ಆಗ್ತಿರ್ತೈತಿ. ಈಗ ಉಂಡ ಅನ್ನ ಎಷ್ಟು ಚೆಲ್ತಿರ್ತೀವಿ ಗೊತ್ತಿರ್ಬೇಕೆಲ್ಲ. It is a natural waste and a national waste. ಅದಕ್ಕೆ ನೀರ ಬಳಸ್ರಿ, ಕರೆಂಟ ಬಳಸ್ರಿ, ಅನ್ನ ಬಳಸ್ರಿ. ಎಷ್ಟು ಜೊತೆ ಸ್ಲೀಪರ್ ತಂದಿರ್ತಾರ, ಮನಿ ಮುಂದೆ ಹೋದ್ರ ಏನು ಸಿಗುದಿಲ್ಲ, ಒಂದು ಹೂವಿನ ಗಿಡ ಇರುದಿಲ್ಲ, ಏನು ಬರೀ ಸ್ಲೀಪರ್ ಕಾಣ್ತಿರ್ತಾವ ನೀವು. ಎಷ್ಟು ಬ ಜೊತೆ ಪಾದರಕ್ಷೆ ಇರ್ಬೇಕು, ಎಷ್ಟು ಜೊತೆ ಬಟ್ಟೆ ಇರ್ಬೇಕು, ಎಲ್ಲದಕ್ಕೂ ಸಂಯಮ ಅಂದ್ರೆ ಬರೇ ಕಣ್ಣ ಕಿವಿದಲ್ಲ, ಬದುಕಿನ ಪ್ರತಿಯೊಂದು ಅಂಶಕ್ಕೂ ಸಂಯಮಿಯಾಗಿ ಬದುಕಬೇಕಾಗ್ತೈತೆ ಮನುಷ್ಯ. ಇದಕ್ಕೆ ಸಂಯಮ ಅಂತ ಕರೀತಾರ. ನಾವು ಹ್ಯಾಂಗ ಬೇಕು ಹಂಗ ಬಳಸೋದಲ್ಲ. ಈಗ ಮನ್ಯಾಗ ಹೆಣ್ಮಕ್ಳಿಗೆ ಅನ್ನೋದಿಲ್ಲ, ಅವ್ರ ಕಾಲ್ಗುಣ ಬಹಳ ಚಲೋ ಐತ್ರಿ ಅಂತ. ಅವ್ರು ಬಂದಿದ್ದು ನಮ್ಮ ಮನಿಗ್ ಕಾಲ್ಗುಣ ಬಹಳ ಚಲೋ ಐತಿ. ನೀವು ಆಕಿ ಹೊಸದಾಗಿ ಮದುವೆಯಾಗಿ ಬಂದಿರ್ತಾಳ, ಮದುವೆಯಾಗಿ ಬಂದ ಕೂಡಲೇ ನೀವು ಬಲಗಾಲ ಹಾಕಿ ಎಡಗಾಲ ಹಾಕಿ ಬಲಗಾಲ, ಅದು ಕನ್ಫ್ಯೂಷನ್ ಆಕೈತೆ ಅದಕ್ಕೆ ಪಾಪ ಹೆಣ್ಮಗಳಿಗೆ. ಆಕಿ ಎಡಗಾಲ ಹಾಕ್ಬೇಕು ಬಲಗಾಲ ಹಾಕ್ಬೇಕು, ಇವ್ರು ಒಬ್ರು ಎಡಕ್ ಹಾಕಂತಾರ, ಒಬ್ರು ಬಲಕ್. ಆಕಿ ಡೈರೆಕ್ಟ್ ಜಂಪ ಮಾಡಿಬಿಟ್ಲಿ, ಎರಡು ಒಮ್ಮೆ ಹಾಕ್ಬಿಡ. ಏನಿದ್ರ ತಲಿಬ್ಯಾನೆ ಎಡಗಾಲ ಬಲಗಾಲ ಆ ಕಡೆ. ಆಕಿ ಒಂದು ಲಾಂಗ್ ಜಂಪ ಮಾಡಿಬಿಟ್ಲ ಆ ಕಡೆ. ನೀವ್ ಯಾವ್ದಾರ ತಿಳ್ಕೊಡ್ರಿ, ಎಡಾರ ತಿಳ್ಕೊಡ್ರಿ, ಬಡಾಲ ತಿಳ್ಕೊಡ್ರಿ. ಕಾಲ್ಗುಣ ಚಲೋ ಐತಂತಾರಲ್ಲ, ಕಾಲ್ಗುಣ ಅಂದ್ರೆ ಏನು ಕಾಲಾಗಿರ್ತೈತೆ ಅದು? ಕಾಲ್ಗುಣ ಅಂದ್ರೆ ಕಾಲಾಗಿರೋದಲ್ಲ. ಒಬ್ಬ ಹೆಣ್ಮಗಳು ನನ್ನ ಗಂಡನ ಇನ್ಕಮ್ ಎಷ್ಟೈತಿ, ನಮ್ಮ ಮನಿ ಖರ್ಚು ಎಷ್ಟೈತಿ, ನನ್ನ ಗಂಡಗ ನಾ ಸಾಲ ಮಾಡಿಸ್ಬೇಕೋ ಬ್ಯಾಡೋ, ನಮ್ಮ ಮನಿಗೆ ನಾವ್ ಎಷ್ಟು ದುಡಿದ್ರೆ ಇದ್ರಾಗ ಎಷ್ಟು ಖರ್ಚಾಗಿ ಎಷ್ಟು ಉಳಿತೈತಿ, ಎಷ್ಟು ಉಳಿಸಿ ನಮ್ಮ ಮುಂದಿನ ಮಕ್ಕಳ ಭವಿಷ್ಯಕ್ಕೆ ತೆಗೆದಿಡ್ತೀವಿ ಅಂತ ಹಿಂಗ ಕಾಲವನ್ನು ಅರಿತು ಬದುಕುವ ಗುಣಕ್ಕ ಕಾಲ್ಗುಣ ಅಂತಾರ ಹೊರತು ಕಾಲಾಗಿರೋ ಗುಣ ಅಲ್ಲ ಅದು. ಇದು ಸಂಯಮಿಯಾಗಿ ಬದುಕುವುದು ಮನುಷ್ಯ.
ನಮ್ಮ ಗುರುಗಳಿದ್ರು. ನಮ್ಮ ಗುರುಗಳು, ನೀವು ನಮ್ಮ ಮಠಕ್ಕೆ ಬಂದ ಮೊನ್ನೆ ಮೈಂದ್ರಿಗೆ ಹಿರಿಯರಿಗೆ ಗೊತ್ತೈತಿ, ನಮ್ಮ ಗದ್ದಿಗೆ ಮುಂದೆ ಒಂದು ತ್ರಿಜುರಿ ಐತಿ. ಆ ತ್ರಿಜಿ ಮುಂದೆ ಭಕ್ತರೆಲ್ಲ ಬಂದವರು ಕಾಣಿಕ ಹಾಕಿರ್ತಾರ. ನಮ್ಮ ಗುರುಗಳು ಲಿಂಗೈಕ್ಯರಾಗ್ಯಾರ, ಅವರು ಶಿವಶಾಂತವೀರ ಮಹಾಸ್ವಾಮಿಗಳವರು. ಇವತ್ತು ನಾವೆಲ್ಲ ಇಲ್ಲಿ ಕುಂತಿದ್ದು ಅವ್ರ ಪುಣ್ಯ ಅಷ್ಟೆ. ಅವರು ರಾತ್ರಿ ಒಂಬತ್ತಕ್ಕೆ ಒಂದ್ ದಿವಸ ಗದ್ದಿಗೆ ಮುಂದಿನ ತ್ರಿಜುರಿ ರೊಕ್ಕ ತಕ್ಕೊಂಡು ಗುರುಗಳ ಮ್ಯಾಲ ಹೊಂಟ್ರು. ಹೋಗಾಗ ಆ ಕೈ ಚೀಲದೊಳಗಿಂದ ಪಿಸಿಬಿ ಅಂತಾರೆ ಏನಂತೀರಿ ನೀವು, ಕೈ ಚೀಲದೊಳಗಿಂದ ಒಂದ್ ರೂಪಾಯಿ ರಾತ್ರಿ ಒಂಬತ್ತಕ್ಕೆ ಕೆಳಗ್ ಬಿತ್ತು. ಗುರುಗಳು ಅದನ್ನ ಅಕ್ಕಾಡಿ ಇಕ್ಕಾಡಿ ಅಕ್ಕಾಡಿ ಇಕ್ಕಾಡಿ ಹುಡುಕ್ಯಾಡಕತ್ರು. ಒಬ್ಬರು ಭಕ್ತರಿದ್ರಂತ, ಅವ್ರು ನೋಡಿ ನಕ್ರು. ಅಲ್ಲ, ಒಂದ್ ರೂಪಾಯಿ ಬಿದ್ದೈತಿ, ನೀವು ಸ್ವಾಮಿಗಳು ಸನ್ಯಾಸಿಗಳು ಆಸೆ ಇರಬಾರ್ದಂತಾರ, ಒಂದ್ ರೂಪಾಯಿಗೆ ಎಷ್ಟರ ಹುಡುಕ್ಯಾಡಕತ್ತಿರಲ್ ನೀವು. ಅವಾಗ ನಮ್ಮ ಗುರುಗಳು ಅಕ್ಕಾಡಿ ಇಕ್ಕಾಡಿ ಹುಡುಕ್ಯಾಡಿ ಒಂದ್ ರೂಪಾಯಿ ಸಿಕ್ತಂತ ತಗೊಂಡ್ರು. ತಗೊಂಡ ಮೇಲೆ ಭಕ್ತಗೊಂದು ಮಾತು ಹೇಳಿದ್ರಂತ, ನೋಡು, ನಾ ಒಂದ್ ರೂಪಾಯಿ ಹುಡುಕಾಕತ್ತಿದ್ದಿಲ್ಲ, ಒಬ್ಬ ಭಕ್ತ ನಮ್ಮ ಗವಿಸಿದ್ದ ಪಜ್ಜಗ ಅವ ಬಹಳ ಬಡವಿದ್ದ, ಬಹಳ ನೂರು ರೂಪಾಯಿ ಸಾವಿರ ರೂಪಾಯಿ ಕೊಟ್ಟವ್ರು ಟ್ರೆಜರಿಯಾಗ ಹಾಕ್ಯಾರ, ಇವ ಬಹಳ ಬಡವ, ಅವನಿಗೆ ಒಂದ ರೂಪಾಯಿ ಕೊಡೋ ಸಾಮರ್ಥ್ಯ ಇತ್ತು, ನಾ ಒಂದ್ ರೂಪಾಯಿ ಹುಡುಕಾಕತ್ತಿದ್ದಿಲ್ಲ, ಆ ಬಡವನ ಭಕ್ತಿಯನ್ನು ಹುಡುಕಾಕತ್ತಿದ್ನೋ ನಾನಲ್ಲ. ಅಕಸ್ಮಾತ್ ನಾ ಒಂದ್ ರೂಪಾಯಿ ಅಲಕ್ಷ್ಯ ಮಾಡಿ ಹೋಗಿದ್ರ ಅವನ ಭಕ್ತಿಯನ್ನ ಅಲಕ್ಷ್ಯ ಮಾಡ್ದಂಗ ಹೋದಂಗ ಆಗ್ತಿತ್ತು. ರೊಕ್ಕಕ್ಕೆ ಬೆಲೆ ಕಟ್ಟಬಹುದೇ ಹೊರತು ಭಕ್ತಿಗೆ ಬೆಲೆ ಕಟ್ಟಕ್ ಆಗೋದಿಲ್ಲ. ಇದು ಸಂಯಮಿಯ ಜೀವನ. ಇದು ಸಂಯಮಿಯಾಗಿ ಬದುಕಬೇಕು ಮನುಷ್ಯ.